ಇದನ್ನ ನಾನು ಐತರೇಯ ಉಪನಿಷತ್ತಿನ ಕೆಲವು ಅಂಶಗಳನ್ನು ತೆಗೆದು ಒಂದು ಹಾಡು ಬರೆಯುವ ಪ್ರಸಂಗ ಬಂತು. ಅದು ಹೀಗಿದೆ. ಹದಿನಾಲ್ಕನೇ ತಾರೀಕು ಭಂಡಾರಕೆರೆ ಮಠದಲ್ಲಿ ಮಹೈತರೇಯ ಉಪನಿಷತ್ತಿನ ಬಗ್ಗೆ ಹತ್ತು ನಿಮಿಷ ಉಪನ್ಯಾಸ ಮಾಡಬೇಕು ಅಂದರು. ಹತ್ತು ನಿಮಿಷ ಏನು ಉಪನ್ಯಾಸ ಮಾಡೋದು? ಅದಾಗಿ ಸರಿ ಏನೋ ಅಂದ್ಕೊಳ್ತಾ ಇದ್ದೆ. ಅಷ್ಟು ಹೊತ್ತಿಗೆ ಬೇಂದ್ರೆ ಅವರ ಮತ್ತೆ ಬರಹಗಳನ್ನು ಕೆಲವು ನೋಡಿದಾಗ ವೇದವನ್ನು ಕೆಲವು ಅನುವಾದ ಮಾಡಿದ್ದಾರೆ ಅವರು. ಸರಿ, ಆ ತರಹ ಒಂದು ಬರೆಯೋಣ ಅಂತ ಅನ್ನಿಸಿತು. ಬರೀಲಿಕ್ಕೆ ಪ್ರಯತ್ನ ಪಡಲಿಲ್ಲ ಅಂತ ಅನ್ ಅಂದ್ಕೊಂಡು ಕೂಡಲೇ ಬರೆಯೋಲ್ಲ ನಾನು. ಗೋಪಿಯ ಗಲಾಟೆ, ಏನೋ ಕಚಿಪಿಚಿ, ಆಗ ಅದು ಒಂದು ಫ್ಲ್ಯಾಶ್ ಬರಿಬೇಕು ಅಂತ. ಹಾಗೆ ಬರೆದ ಐತರೇಯ ಉಪನಿಷತ್ತಿನ ಕೆಲವು ಅಂಶಗಳ ಕನ್ನಡಿಸುವಿಕೆ. ಗಂಡ ಹೆಂಡಿರ ಹಾಡು, ಕೂಡಿ ಆಡುವ ಹಾಡು, ಬೆಳಕ ನೂಡುವ ಹಾಡು, ಸಿರಿಯ ಹಾಡು. ಗಂಡ ಹೆಂಡಿರ ಹಾಡು. ಗಂಡ ಹೆಂಡಿರು ಅಂದ್ರೆ ಲಕ್ಷ್ಮಿ ಹಾಗೂ ನಾರಾಯಣ. ಲಕ್ಷ್ಮಿ ಮಹಿದಾಸ ರೂಪಿ ಪರಮಾತ್ಮನನ್ನ ಪ್ರಶ್ನೆ ಕೇಳ್ತಾಳೆ. ಆಗ ಹೊರಟ ಉಪನಿಷತ್ತು, ಅದಕ್ಕೆ ಗಂಡ ಹೆಂಡಿರ ಹಾಡು. ನಡುಹಗಲ ಹಾಡಿನೊಳಗುಟ್ಟುಗಳ ತೆರೆದಿಟ್ಟು ನಾಡಿಗಳ ನಾಡಿಯೊಳ ನಾದಿಹರಿ ದಾಟಗಳ ಬಿಡಿಸಿಟ್ಟು ದಿನಗಳಲ್ಲಿ ತಿಂಗಳಲ್ಲಿ ಬೆಳಕಿನಲ್ಲಿ ಗಾಳಿಯಲ್ಲಿ ಸುಳಿ ಸುಳಿದು ಸೊಬಗು ಸಿರಿ ಹಾಡು ಗಬ್ಬಗಳ ನಿತ್ತ ಗಂಡ ಹೆಂಡಿರ ಹಾಡು, ಬೆಳಕ ನೂಡುವ ಹಾಡು, ಪ್ರಕೃತಿ ಪುರುಷರ ಹಾಡು, ಸಿರಿಯ ಹಾಡು. ನಡುಹಗಲ ಹಾಡು ಅಂತ ಅದೊಂದು ವಿವರಣೆ ಬೇಕಾಗತ್ತೆ. ಯಜ್ಞದಲ್ಲಿ ಮೂರು ಸವನ ಇದೆ: ಪ್ರಾತಃ ಸವನ, ಮಧ್ಯಂದಿನ ಸವನ, ಸಾಯಂ ಸವನ ಅಂತ. ಪ್ರಾತಃ ಸವನ ಅಂತ ಅಂದ್ರೆ ಪ್ರೌಗ ಶಸ್ತ್ರ, ಆಜ್ಯ ಶಸ್ತ್ರಗಳಿಂದ ದೇವರನ್ನ ಹೋಮಿಸುವುದು ಶಸ್ತ್ರ. ಶಸ್ತ್ರ ಅಂದ್ರೆ ಸ್ತೋತ್ರ ಸಮುದಾಯ. ಮಧ್ಯಂದಿನ ಸವನದಲ್ಲಿ ಉಕ್ತ ಮತ್ತು ನಿಷ್ಕೇವಲ್ಯ ಶಸ್ತ್ರ. ಈ ನಿಷ್ಕೇವಲ್ಯ ಶಸ್ತ್ರ ಇದೆಯಲ್ಲ, ಇದರ ಬಿತ್ತರವೇ ವಿಷ್ಣು ಸಹಸ್ರನಾಮ. ಅದರಿಂದಾಗಿ ನಡು ಹಗಲ ಹಾಡಿನ ಒಳಗುಟ್ಟುಗಳ ತೆರೆದಿಟ್ಟು ನಾಡಿಯೊಳು ಅನಾದಿ ಹರಿ ಆಟಗಳ ಬಿಡಿಸಿಟ್ಟು. ನಾಡಿಯೊಳಗೆ ಅನಾದಿ ಹರಿಯ ಆಟ ಅಥವಾ ಹರಿಯ ಹರಿಯುವ ಆಟ.
ದಿನಗಳಲ್ಲಿ, ತಿಂಗಳಲ್ಲಿ, ಬೆಳಕಿನಲ್ಲಿ, ಗಾಳಿಯಲ್ಲಿ ದೇವರು ದಿನವನ್ನ ಹೇಗೆ ಮಾಡ್ತಾನೆ, ಚಂದ್ರನ ಬೆಳಕನ್ನ ಹೇಗೆ ಕೊಡ್ತಾನೆ, ಬೆಳಕು ಹೇಗೆ ಕೊಡ್ತಾನೆ, ಗಾಳಿಯಲ್ಲಿ ಹೇಗೆ ಸುಳಿಯುತ್ತಾನೆ, ಇದು ಮಹಿತರೆಯ ಉಪನಿಷತ್ತಿನಲ್ಲಿ ಇದೆ. ಆ ತರಹದ ಸೊಬಗು ಸಿರಿ ಹಾಡು ಗಬ್ಬಗಳ ನಿತ್ತ ವೇದ ಮಂತ್ರಗಳಿಗೆಲ್ಲ ಹೀಗೆ ಅರ್ಥ ಅಂತ ಹೇಳಿ ಅವರಿಬ್ರು ಹೇಳಿದ್ದಕ್ಕೆ ನಮಗೆ ಗೊತ್ತಾಯಿತು. ಗಂಡ ಹೆಂಡಿರ ಹಾಡು, ಬೆಳಕ ನೋಡುವ ಹಾಡು, ಪ್ರಕೃತಿ ಪುರುಷರ ಹಾಡು, ಸಿರಿಯ ಹಾಡು. ಗದ್ಯಗಳ ಪದ್ಯಗಳ ಒಳ ಹರಿವ ನಮಗೆರೆದು ಭೋಗಗಳ ಬೀಗುಗಳ ಬಾಗುಗಳ ನಿತ್ತು ನೇಸರನ ದಾರಿ ಗುರಿ ತೋರುವವ ತಾನೆಂದು ತನ್ನೊಳಗೆ ಕಂಡರಿಸಿ ಬಳಿಸಾರಿ ಬರಲೆಂದ ಗಂಡ ಹೆಂಡಿರ ಹಾಡು ಬೆಳಕ ನೋಡುವ ಹಾಡು. ಗದ್ಯ ಹೇಗಿರುತ್ತೆ, ಪದ್ಯದಲ್ಲಿ ದೇವರು ಹೇಗೆ ವಾಚ್ಯ, ಇದರ ರಹಸ್ಯವನ್ನು ನಮಗವರು ಕೊಟ್ಟಿದ್ದಾರೆ. ಅದನ್ನು ಗದ್ಯಗಳ ಪದ್ಯಗಳ ಒಳಹರಿವ ನಮಗೆ ಎರೆದು ದೇವರನ್ನು ಉಪಾಸನೆ ಮಾಡಿದವ ಹೇಗೆ ಭೋಗಿಸ್ತಾನೆ, ಆ ತೃಪ್ತಿ ಬೀಗುವಿಕೆ ಹೇಗೆ ಇರುತ್ತೆ, ದೇವರಲ್ಲಿ ಹೇಗೆ ಬಾಗಿರ್ತಾನೆ, ಭೋಗಗಳ ಬೀಗುಗಳ ಬಾಗುಗಳ ನಿತ್ತು ನೇಸರನ ದಾರಿ ಗುರಿ ತೋರುವವ ತಾನೆಂದು ತದೇತದ್ ವೃದ್ಧಸ್ಯ ವಿಷ್ಟಪಂ ತತ್ಸತ್ಯಂ ಸದಿತಿ ಪ್ರಾಣಃ. ಸೂರ್ಯನ ಒಳಗಡೆ ದೇವರನ್ನು ಹೇಗೆ ಉಪಾಸನೆ ಮಾಡಬೇಕು? ಸತ್ಯ ಅಂದ್ರೆ ಏನು? ಸತ್ಯ ಅಂತಂದ್ರೆ ಮೂರು ದೇವತೆಗಳ ಒಟ್ಟಂದ, ಅದನ್ನು ಹೇಗೆ ಚಿಂತನೆ ಮಾಡಬೇಕು ಇತ್ಯಾದಿಗಳನ್ನ ಅಲ್ಲಿ ಹೇಳಿದ್ದಾರೆ. ತನ್ನೊಳಗೆ ಕಂಡರಿಸಿ ಬಳಿ ಸಾರಿ ಬರಲೆಂದ, ಇದೆಲ್ಲ ನನ್ನ ಒಳಗಡೆ ಇದೆ ಎಂದು ಕಂಡರಿಸಿ ಅಂದ್ರೆ ತಿಳಿಸಿ. ಯಾಕೆ ತಿಳಿಸಿದ್ದು? ನನ್ನ ಬಳಿಗೆ ನೀವು ಬರ್ರಿ ಅಂತ ತಿಳಿಸಿದ್ದು. ಗಂಡ ಹೆಂಡಿರ ಹಾಡು, ಬೆಳಕ ನೋಡುವ ಹಾಡು, ಪ್ರಕೃತಿ ಪುರುಷರ ಹಾಡು, ಸಿರಿಯ ಹಾಡು. ಮಳೆಯನ್ನು ನೆಲದೊಳಗೆ ಬಿತ್ತುವ ಸೊಬಗು. ದೇವರು ಮಳೆ ಹೇಗೆ ಬರುಸ್ತಾನೆ ಅದನ್ನ ಇಲ್ಲಿ ಹೇಳಿದ್ದಾರೆ. ಅಕ್ಕರಗಳ ನೆದೆಯೊಳಗೆ ಬಿತ್ತುವ ಸೊಗಸು. ಅಕ್ಷರದ ದೇವತೆ ಯಾರು? ಛಂದಪುರುಷ ಶೇಷ. ಅವನನ್ನ ನಮ್ಮ ಎದೆಯೊಳಗಡೆ ತರ್ತಾನೆ, ನಾವು ಮಾತನಾಡ್ತೇವೆ. ತೋರಲಿಕ್ಕೆ ನಮ್ಮಲ್ಲಿ ಸಗ್ಗಿಗರ ಬಲಹು, ದೇವತೆಗಳು ನಮ್ಮಲ್ಲಿ ಹೇಗೆ ಇರ್ತಾರೆ ಅಂತ ಮೂಡಿಸಲು ಬಗೆಯಲ್ಲಿ ಹೊಳಹ ಪುಳಕ ಗಂಡ ಹೆಂಡಿರ ಹಾಡು, ಕೂಡಿ ಆಡುವ ಹಾಡು, ಹಿರಿದೈವದ ಹಾಡು, ಸಿರಿಯ ಹಾಡು.
ಮೇಲಿಂದ ಹೆಸರುಗಳ ಧಾರೆಯನ್ನು ಹರಿಸಿ, ಕೆಳಗಿರುವ ವಸ್ತುಗಳ ಮುಚ್ಚಳದೊಳಿರಿಸಿ, ಹಿರಿತಲೆಯ ಮಲೆಯಲ್ಲಿ ಧುಮ್ಮುಕ್ಕಿ ನದಿಯಾಗಿ ಹರಿಹರಿದು ಹರಿಯೆಂಬ ಕಡಲನ್ನು ಸೇರಲಿಕ್ಕೆ ಗಂಡ ಹೆಂಡಿರ ಹಾಡು, ಕುಡಿ ಆಡುವ ಹಾಡು. ಎಲ್ಲ ಹೆಸರುಗಳು ಬಂದಿದ್ದು ದೇವರಿಂದ. ಮೇಲಿಂದ ಹೆಸರುಗಳ ಧಾರೆಯನ್ನು ಹರಿಸಿ, ಕೆಳಗಿರುವ ವಸ್ತುಗಳ ಮುಚ್ಚಳದೊಳಿರಿಸಿ. ನಾವು ಅದನ್ನು ಬೇರೆ ಯಾವುದಕ್ಕೋ ಬಳಸ್ತಾ ಇದ್ದೇವೆ. ಆ ಶಬ್ದ ಯಾರನ್ನು ಹೇಳುತ್ತೆ ಅಂದ್ರೆ ಅದರೊಳಗಡೆ ಅಂತರ್ಯಾಮಿಯಾಗಿರುವ ನಾರಾಯಣನನ್ನ. ಇದು ಯಾರಿಗೆ ಹೊಳೆಯುತ್ತೆ ಅಂದ್ರೆ ಋಷಿಗಳಿಗೆ. ಹಿರಿತಲೆಯ ಮಲೆಯಲ್ಲಿ ಧುಮ್ಮಿಕ್ಕಿ ನದಿಯಾಗಿ ಇಲ್ಲಿ ಬಂದು ಹರಿಹರಿದು ಹರಿ ಎಂಬ ಕಡಲನ್ನು ಸೇರಲಿಕ್ಕೆ. ಇದೊಂದು ಹೆಸರುಗಳ ಮಳೆ, ಮೇಲಿನಿಂದ ಬಿದ್ದ ಹೆಸರುಗಳ ಮಳೆ. ಬಸಿರಗುಟ್ಟನು ವರದು ತೆರವ ಹಾಡು, ವಾಮದೇವನು ಬಸಿರು ಬಗೆದ ಹಾಡು, ಮಾತು ಮನಸ್ಸುಗಳಲ್ಲಿ ಒಪ್ಪುವ ಹಾಡು, ಜೀವ ಜಡಗಳ ಪಾಡ ನೊರೆವ ಹಾಡು. ಬಸಿರಗುಟ್ಟು, ಗರ್ಭ ಹೇಗಾಗತ್ತೆ, ಗರ್ಭದ ಒಳಗಡೆ ನಿಯಾಮಕ ಯಾರು, ಗರ್ಭದ ಒಳಗಡೆ ನಿಂತು ರಕ್ಷಿಸುವವ ಯಾರು, ಮಗುವಿಗೆ ಆಕಾರವನ್ನು ನೀಡುವವ ಯಾರು, ಇದನ್ನ ಹೇಳಿದೆ ಉಪನಿಷತ್ತು. ವಾಮದೇವನು ಬಸಿರು ಬಗೆದ ಹಾಡು. ವಾಮದೇವ ಅಂತ ಒಬ್ಬ ಋಷಿ, ಅವನು ತಾಯಿಯ ಗರ್ಭದಿಂದ ಬರೋದಿಲ್ಲ ಅಂತ ಹಠ ಮಾಡಿದ. ಆಗ ಇಂದ್ರಾದಿ ದೇವತೆಗಳೆಲ್ಲ ಬಂದು ಯಾಕೆ ಬರೋದಿಲ್ಲ ಅಂದ್ರು. ನನಗಿಲ್ಲೇ ಜ್ಞಾನ ಬಂದಿದೆ, ನಾನು ಬರೋಲ್ಲ, ಕೆಳಗಡೆ ಯೋನಿಯ ಮೂಲಕ ಬಂದ್ರೆ ಜ್ಞಾನ ಹೊರಟು ಹೋಗತ್ತೆ ಅಂತ. ಆಗ ಅವ್ರು ಏನ್ ಕಂಡಿದಿ ಅಂತ ಕೇಳಿದ್ರು. ಆಗ ಅವನು ಏನು ತನ್ನ ಅನುಭವ ಹೇಳಿದ, ಅದು ಋಗ್ವೇದದ ನಾಲ್ಕನೇ ಮಂಡಲ. ಅದರಲ್ಲಿ ಒಂದು ಮಂತ್ರವನ್ನ ಗರ್ಭೋಪನಿಷತ್ತು ಅಂತ ಐತರೇಯ ಉಪನಿಷತ್ತಿನಲ್ಲಿದೆ. ಅದನ್ನ ಆಚಾರ್ಯರು ವ್ಯಾಖ್ಯಾನ ಮಾಡಿದ್ದಾರೆ. ಆಮೇಲೆ ವಾಮದೇವನಿಗೆ ವರ ಕೊಟ್ಟರು, ನೀನು ಹೊರಗಡೆ ಬಾ, ನಿನ್ನ ಜ್ಞಾನ ಲೋಪ ಆಗಲ್ಲ ಅಂತ. ಅದನ್ನಿಟ್ಟುಕೊಂಡು ವಾಮದೇವನು ಬಸಿರು ಬಗೆದ ಹಾಡು, ಮಾತು ಮನಸ್ಸುಗಳಲ್ಲಿ ಒಪ್ಪುವ ಹಾಡು. ಜೀವರು ಹೇಗಿರ್ತಾರೆ, ಜಡ ಹೇಗಿರುತ್ತೆ, ಜೀವ ಜಡಗಳ ಪಾಡನ್ನು ಒರೆವ ಹಾಡು, ಜೀವ ಜಡಗಳ ಪಾಡನ್ನೊರೆವ ಹಾಡು, ಮೈಯ ವೀಣೆಯ ಮಾಡಿ ಹಾಡಿಸುವ ಹಾಡು, ಅಥಕಲ್ವಿಯಂ ದೈವೀ ವೀಣಾ ಭವತಿ ಅಂತ. ಈ ಮನುಷ್ಯ ಶರೀರ ಅನ್ನೋದು ದೇವರು ಮಾಡಿದ ವೀಣೆಯಂತೆ.
ಅದನ್ನ ಐತರೇಯ ಉಪನಿಷತ್ತು ಹೇಳುತ್ತೆ. ಅದಕ್ಕೆ ಹೇಳಿದ್ದು, ಮೈಯ ವೀಣೆಯ ಮಾಡಿ ಹಾಡಿತುವ ಹಾಡು, ಕನಸುಗಳ ಮೆಲುಮಾತ ಬಿತ್ತರಿಪ ಹಾಡು. ಏನು ಕನಸಿನಲ್ಲಿ ಬೀಳುತ್ತೆ, ಅನಿಷ್ಟವೋ ಇಷ್ಟವೋ, ಅದಕ್ಕೆ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅದನ್ನ, ಅದನ್ನು ಇದೇ ಹೇಳುತ್ತೆ. ಸಾವದೂಡುವ ಹಾಡು ಉಸಿರ ಹಾಡು, ಗಾಳಿರಾಯನ ನಲ್ಮೆ ಪಡೆದ ಹಾಡು. ಮಧ್ವಾಚಾರ್ಯರಿಗೆ ಅತ್ಯಂತ ಪ್ರಿಯ. ಮಗನ ಮನೆಯೊಳಗೆ ಹೊಳೆವ ಹಾಡು. ಆಚಾರ್ಯರ ಭಾಷ್ಯ ಅನ್ನೋದು ಮನೆ ಇದ್ದ ಹಾಗೆ. ಆ ಭಾಷ್ಯವೆಂಬ ಮನೆಯೊಳಗಡೆ ಉಪನಿಷತ್ತು ಮತ್ತೆ ಉಪನಿಷತ್ತಿನ ಅರ್ಥ ಆನಂದವಾಗಿ ಬೆರೆತು ಸ್ವರೂಪಾನಂದವನ್ನು ಕೊಡತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ಮಗನ ಮನೆಯೊಳಗೆ ಹೊಳೆವ ಹಾಡು, ಓದಿದರೆ ಆನಂದ ಉಕ್ಕಿಸುವ ಹಾಡು, ಕಾಣದೂರಿನ ಬೆಳಕ ಕಾಣಿಸುವ ಹಾಡು, ನಲ್ವಾಡು ಬೆಳಹಾಡು ಸುಖದ ಹಾಡು, ಗಂಡ ಹೆಂಡಿರ ಹಾಡು, ಕುಡಿ ಆಡುವ ಹಾಡು, ಪ್ರಕೃತಿ ಪುರುಷರ ಹಾಡು, ಸಿರಿಯ ಹಾಡು ಅಂತ ಹೇಳಿ ಐತರೇಯ ಉಪನಿಷತ್ತಿನ ಕೆಲವೊಂದು ಅಂಶಗಳನ್ನು ಕನ್ನಡಿಸಿದ್ದೇನೆ. ಇಲ್ಲಿ ಅರ್ಥ ಮಾಡಿಸೋದೇನು ಬೇಡ, ವ್ಯಾಖ್ಯಾನ ಏನು ಬೇಡ, ಕೆಳಗಡೆ ವೇದದ ಮಂತ್ರ ಕೊಟ್ಟರೆ ಸಾಕು, ಅಷ್ಟೆ ಸಾಕು. ಕೃಷ್ಣಾರ್ಪಣಮಸ್ತು.